ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ಮಾರ್ಚ್ 8 ವಿಶ್ವ ಮಹಿಳಾ ದಿನಾಚರಣೆ. ಅದರ ಪ್ರಯುಕ್ತ ನಾವೊಂದು ಸ್ಪೆಷಲ್ ಎಪಿಸೋಡ್ ಮುಖಾಂತರ ನಿಮ್ ಮುಂದೆ ಬರ್ತಾ ಇದ್ದೀವಿ. ಮಹಿಳೆಯರಿಗೆ ಹಣಕಾಸಿನ ಸಾಕ್ಷರತೆ ಈ ವಿಷಯದ ಬಗ್ಗೆ ಮಾತಾಡಕ್ಕೆ ನಮ್ ಜೊತೆ ಯುವರಾಜ ಸರ್ ಅವರು ಇದ್ದಾರೆ. ಸರ್, ಶೋಗೆ ಸ್ವಾಗತ.
ನಮಸ್ಕಾರ.
ಸರ್, ನಾವು ಹಿಂದಿನ ಎಪಿಸೋಡ್ ಅಲ್ಲಿ ಮಕ್ಕಳಿಗೆ ಹಣಕಾಸಿನ ಬಗ್ಗೆ ಎಜುಕೇಟ್ ಮಾಡಿದ್ವಿ. ಅದೇ ರೀತಿ ಈಗ ಮಹಿಳೆಯರಲ್ಲಿ ಆರ್ಥಿಕ ಸ್ವಾವಲಂಬನೆ ಯಾಕ್ ಬೇಕು ಅನ್ನೋದನ್ನ ಈ ಎಪಿಸೋಡ್ ಅಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೇ ಪ್ರಶ್ನೆ, ಮಹಿಳೆಯರಲ್ಲಿ ಆರ್ಥಿಕ ಸ್ವಾವಲಂಬನೆ ಅಥವಾ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂದ್ರೆ ಏನು?
ಖಂಡಿತ
ಅವರಿಗೆ ಮನಸ್ಸಿಗೆ ಬಂದ ಹಾಗೆ ಖರ್ಚು ಮಾಡೋದು ಅಂತನ?
ಖಂಡಿತ ತಿಳಿಸ್ಕೊಡೋಣ. ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಥವಾ ಆರ್ಥಿಕ ಸ್ವಾತಂತ್ರ್ಯ ಅಂತ ಏನ್ ಹೇಳ್ತೀವಿ, ಇದಕ್ಕೆ ಮಹಿಳೆಯರಿಗೆ ಇರ್ಬೇಕಾಗತ್ತೆ. ಅದನ್ನ ಹೇಗೆ ಅಚೀವ್ ಮಾಡ್ಬೇಕಂದ್ರೆ ಅದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬರೋದಕ್ಕಿಂತ ಮೊದಲು ಫೈನಾನ್ಷಿಯಲ್ ಲಿಟ್ರೇಸಿ ಚೆನ್ನಾಗಿರ್ಬೇಕು ಅವ್ರಿಗೆ. ಮೊದಲನೇದಾಗಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಥವಾ ಆರ್ಥಿಕ ಸ್ವಾತಂತ್ರ್ಯತೆ ಏನು ಅಂತ ತಿಳ್ಕೊಳ್ಳೋಣ. ಒಬ್ಬ ಮಹಿಳೆಗೆ ಯಾರ ಮೇಲೆ ಕೂಡ ಅವಲಂಬಿಸ್ತಾನೆ, ಹಣಕಾಸಿನ ಬಗ್ಗೆ ಅವಲಂಬಿಸ್ತಾನೆ. ಅವರು ಸ್ವಂತ ಖರ್ಚಿಗಾಗ್ಲಿ ಅಥವಾ ಬೇರೆ ಏನೇ ಖರ್ಚು ಮಾಡ್ಬೇಕಾಗ್ಲಿ ಅಥವಾ ಏನಾದ್ರೂ ಪರ್ಚೇಸ್ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ಸ್ವಂತ ದುಡ್ಡು ಅವ್ರ ಹತ್ರನೇ ದುಡ್ಡು ಇರುತ್ತೆ. ಮತ್ತೆ ಅದಕ್ಕೆ ಮತ್ತೊಬ್ಬರ ಹತ್ರ ಕೇಳಬೇಕಾಗಿಲ್ಲ, ಮತ್ತೊಬ್ಬರ ಹತ್ರ ಅವಲಂಬಿಸಬೇಕಾಗಿಲ್ಲ. ಫ್ಯಾಮಿಲಿ ಆಗಿರ್ಬೋದು, ಸ್ಪೌಸ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಎಲ್ಲೂ ಅವಲಂಬನೆ ಬೇಕಾಗಿಲ್ಲ. ಅದನ್ನ ಅಚೀವ್ ಮಾಡಿದ್ರೆ ಅಂಥದಕ್ಕೆ ಮಾತ್ರ ನಾವು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೀವಿ. ಅದನ್ನ ಮಾಡ್ಬೇಕಂದ್ರೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಆಗ್ಬೇಕಂತ ಅಂದ್ರೆ, ಅಚೀವ್ ಮಾಡ್ಬೇಕಂತ ಅಂದ್ರೆ ಮೊದಲನೇ ಹೆಜ್ಜೆ ಏನ್ ಮಾಡ್ಬೇಕು, ಹಣಕಾಸಿನ ಬಗ್ಗೆ ತಿಳ್ಕೊಬೇಕು. ಮುಖ್ಯ ತುಂಬಾ ಜನಕ್ಕೆ ಹಣಕಾಸಿನ ಬಗ್ಗೆ ತಿಳ್ಕೊಂಡಿರಲ್ಲ. ನಾನು ಒಂದು ಸರ್ವೆ ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ, ಹ್ಯುಮ್ಯಾನಿಟಿ ವೆಲ್ಫೇರ್ ಕೌನ್ಸಿಲ್ ಅಂತ 2023ರಲ್ಲಿ ಒಂದು ಸರ್ವೆ ಮಾಡಿದ್ದು. ಅದರಲ್ಲಿ ಇಂಡಿಯನ್ ವುಮೆನ್ ಅಲ್ಲಿ ಸುಮಾರು 80% ಇಂಡಿಯನ್ ವುಮೆನ್ they struggle ಅಂತ ಹೇಳ್ತಾರೆ. ಫೈನಾನ್ಷಿಯಲ್ ಲಿಟ್ರಸಿ ಬಗ್ಗೆ ಏನು ಗೊತ್ತಿರಲ್ಲ ತುಂಬಾ ಜನಕ್ಕೆ, 80% ಜನಕ್ಕೆ ಗೊತ್ತಿರಲ್ಲ. ಅದರಲ್ಲಿ ಸುಮಾರು ಒಂದು 62% ಇಂಡಿಯನ್ ಮಹಿಳೆಗೆ ಬ್ಯಾಂಕ್ ಅಕೌಂಟ್ ಇಲ್ಲ ಅಂತ. ಈ ಒಂದು ಇದರಲ್ಲಿ ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ರು ಕೂಡ ಸುಮಾರು 62% ಮಹಿಳೆಯರಿಗೆ ಬ್ಯಾಂಕ್ ಅಕೌಂಟ್ ಇಲ್ಲ ಅಂತ ಸರ್ವೆ ಹೇಳುತ್ತೆ. ಇದರಿಂದ ಏನ್ ಅರ್ಥ ಆಗುತ್ತೆ ಅಂದ್ರೆ, ಫೈನಾನ್ಷಿಯಲ್ ಲಿಟ್ರಸಿ, ಹಣಕಾಸಿನ ಬಗ್ಗೆ ತುಂಬಾ ಜನಕ್ಕೆ, ಮಹಿಳೆಗೆ ಗೊತ್ತಿಲ್ಲ. ಯಾಕೆ ನಂದಲ್ಲ ಅಂತ ತಿಳ್ಕೊಂಡಿರ್ಬೋದು ಅಥವಾ ಬೇರೆ ಏನೋ ಕಾರಣ ಇರ್ಬೋದು.
ಏನು ಗೊತ್ತಿರಲ್ಲ. ಮುಖ್ಯವಾಗಿ ಬೇಕಾಗಿರೋದು ಅವ್ರಿಗೆ ಹಣಕಾಸಿನ ಬಗ್ಗೆ, ಫ್ಯಾಮಿಲಿ, ನಮ್ಮ ಕುಟುಂಬದಲ್ಲಿ ಹಣಕಾಸಿನ ಬಗ್ಗೆ ಏನು ಖರ್ಚೇನಿರ್ಬೋದು, ವೆಚ್ಚ ಏನಿರ್ಬೋದು, ಆದಾಯ ಏನಿದೆ, ಅದರಿಂದ ಏನು ಇಷ್ಟು ಖರ್ಚು ಮಾಡ್ಬೋದಾ, ಅದೇ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ನಾವ್ ಹೇಳ್ತೀವಲ್ಲ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳಿ. ಅದೇ ರೀತಿ ಆದಾಯ ಎಷ್ಟಿದೆ ಅಂತ ಗೊತ್ತಿಲ್ಲ ಅಂತ ಅಂದ್ರೆ ಖರ್ಚನ್ನ ಜಾಸ್ತಿ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಮುಖ್ಯವಾಗಿ ತಿಳ್ಕೊಬೇಕು. ಇಂಡಿಪೆಂಡೆನ್ಸ್ ಅಚೀವ್ ಮಾಡೋದಕ್ಕಿಂತ ಮೊದಲನೇ ಹೆಜ್ಜೆನಲ್ಲಿ ಬೇಕಾಗಿರುವಂಥದ್ದು ನಮಗೆ ಹಣದ ಬಗ್ಗೆ, ಹಣದ ಮ್ಯಾನೇಜ್ಮೆಂಟ್ ಬಗ್ಗೆ ಹೆಂಗ್ ಗೊತ್ತಿರಬೇಕು. ಕೆಲವೊಂದು ಬೇಸಿಕ್ ಫೈನಾನ್ಸ್, ಇನ್ಶೂರೆನ್ಸ್ ಅಂದ್ರೆ ಏನು, ಇನ್ಶೂರೆನ್ಸ್ ಯಾಕೆ ತಗೋಬೇಕು, ಅದರಿಂದ ಏನು ಉಪಯೋಗ ಆಗುತ್ತೆ. ಜೊತೆಗೆ ಫೈನಾನ್ಷಿಯಲಿ ಡಿಸಿಷನ್ ತಗೋಬೇಕಾದ್ರೆ, ಹಣಕಾಸಿನ ಬಗ್ಗೆ ಏನೇ ಒಂದು ನಿರ್ಧಾರ ತಗೋಬೇಕಾದ್ರೆ ಅವರು ಮಹಿಳೆ ಒಬ್ರು ಇನ್ವಾಲ್ವ್ ಆಗ್ತಾರ ಅನ್ನೋದು ನೋಡ್ಕೋಬೇಕು, ಮಾಡ್ಬೇಕಾಗತ್ತೆ. ಹಾಗೆ ಮುಖ್ಯವಾಗಿ ಬೇಕಾಗಿರೋದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಚೀವ್ ಮಾಡೋದಕ್ಕೆ ಮನ್ಸಿಗೆ ಬಂದಂಗೆ ಖರ್ಚು ಮಾಡಬೇಕು ಅಂತ ಉದ್ದೇಶ ಅಲ್ಲ. ಅಂದ್ರೆ ಅರ್ಥ ಆ ರೀತಿ ಹೇಗನ್ಸುತ್ತೆ ಅಂದ್ರೆ, ಇಂಡಿಪೆಂಡೆನ್ಸ್ ಅಂತ ಅಂದ್ರೆ ದುಡ್ಡಿದೆ ಹೆಂಗ್ ಬೇಕಾ ಖರ್ಚು ಮಾಡ್ಬೇಕು ಅಂತ ಅಲ್ಲ, ಗೊತ್ತಿರ್ಬೇಕು ಮತ್ತೊಬ್ಬರ ಮೇಲೆ ಅವಲಂಬಿಸ್ತಾನೆ ನಾನು ಹೇಗೆ ಜೀವನ ಮಾಡ್ಬೋದು, ಯಾವುದೇ ರೀತಿಯಿಂದ ಇರ್ಬೋದು, ಬೇರೆ ಎಲ್ಲದಕ್ಕೂ ಅವಲಂಬಿಸ್ಲೇಬೇಕಾಗತ್ತೆ. ಹಣಕಾಸಿನ ಬಗ್ಗೆ ಅವಲಂಬಿಸ್ತಾ ನಾನು ಏನಾದ್ರು ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಗಾಗಿ ಅವರು ಮನ್ಸಿಗೆ ಬಂದಂಗೆ ಖರ್ಚು ಮಾಡೋದು ಅಂತಲ್ಲ, ಇದ್ರಲ್ಲಿ ಇಂಡಿಪೆಂಡೆನ್ಸಿ ಮಾಡಬೇಕು. ಫೈನಾನ್ಷಿಯಲ್ ಲಿಟ್ರಸಿ ಬಗ್ಗೆ ಅಂದ್ರೆ ಹಣಕಾಸಿನ ಬಗ್ಗೆ ಅವ್ರಿಗೆ ಹೆಚ್ಚಿಗೆ ತಿಳ್ಕೊಬೇಕಾಗತ್ತೆ. ಮೊದಲನೇ ಸ್ಟೆಪ್ ಮೊದಲು ಹೇಳಿದಾಗೆ ಹಣಕಾಸಿನ ಬಗ್ಗೆ ತಿಳ್ಕೊಬೇಕು. ಅದಾದ ನಂತರ ಅವರು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಥವಾ ಹಣಕಾಸಿನ ಸ್ವತಂತ್ರತೆಯನ್ನ ಅವರು ಅಚೀವ್ ಮಾಡ್ಬೋದು ಅಂತ.
ಓಕೆ ಸರ್, ಎರಡನೇ ಪ್ರಶ್ನೆ, ಯೂಶಲಿ ವುಮೆನ್ಸ್ ಅಲ್ಲಿ ಒಂದು ಧೋರಣೆ ಇರುತ್ತೆ, I mean current generation ಅಂತ ಅಲ್ಲ, ನನ್ ಗಂಡನ್ ಕೆಲ್ಸ ದುಡ್ಡಿನ ಜವಾಬ್ದಾರಿ ನೋಡ್ಕೊಳ್ಳೋದು, ನಾನ್ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಇದು ಒಂದು ಟು ಸಮ್ ಎಕ್ಸ್ಟೆಂಟ್ ಕರೆಕ್ಟ್ ಅಂತ ಅನ್ಸುತ್ತೆ. ಅಂದ್ರೆ ಕೆಲವರು ಅದೇ ರೀತಿ ಯೋಚನೆ ಮಾಡ್ತಾರೆ. ನಮ್ಗೆ ಕೆಲವೊಂದು ಮನೇಲಿರುವಂತ ಹೆಣ್ಮಕ್ಳು ಅಂದ್ರೆ ಮುಖ್ಯವಾಗಿ ಹೌಸ್ ವೈಫ್ ಅಂತ ಏನ್ ಹೇಳ್ತೀವಿ, ಅವ್ರಿಗೆ ಹಣಕಾಸಿನ ಹಣ ಗಂಡ ದುಡ್ಕೊಂಡ್ ಬರ್ತಾರೆ ಅಥವಾ ಯಜಮಾನ್ರು ದುಡ್ಕೊಂಡ್ ಬರ್ತಾರೆ, ಹಂಗಾಗಿ ನಾನು ಮನೆ ಕೆಲಸ ಮಾಡ್ಕೊಂಡಿರ್ತೀನಿ, ಅದನ್ನೇನು ಅವಶ್ಯಕತೆ ಇರಲ್ಲ, ಜವಾಬ್ದಾರಿ ಅದು ಮಾತ್ರ, ಅವ್ರು ದುಡ್ಕೊಂಬರೋದು ಮಾತ್ರ ಜವಾಬ್ದಾರಿ ಅವ್ರದ್ದು, ಉಳಿದಿದ್ದೆಲ್ಲ ನನ್ನ ಕೆಲಸ ಅಂತ ಕೆಲವೊಂದು ಮಹಿಳೆಯರು ಅದ್ರ ಬಗ್ಗೆ ಯೋಚನೆ ಮಾಡೋದು ಸಹಜ. ಆದ್ರೆ ಈ ಇತ್ತೀಚಿನಗಳಲ್ಲಿ ಮಹಿಳೆಯರನ್ನ ಹೇಗೆ ಮುಂದುವರೆದಿದ್ದಾರೆ ಅಂತಂದ್ರೆ, ಈಗ ಎಜುಕೇಶನ್ ಜಾಸ್ತಿ ಆಗಿರೋದ್ರಿಂದ ಮತ್ತೆ ಅವ್ರಿಗೆ ಹೆಚ್ಚಿಗೆ ಕಲ್ತಿರೋದ್ರಿಂದ ಮುಂದೆ ಏನ್ ಮಾಡ್ತೀವಿ, ಎಲ್ಲ ತುಂಬಾ ಜನ ಕೆಲ್ಸದಲ್ಲಿದ್ದಾರೆ, ಕೆಲಸದ ದುಡಿಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ದುಡಿಯೋಕೆ ಸ್ಟಾರ್ಟ್ ಮಾಡೋದ್ರಿಂದ ಏನಾಗುತ್ತೆ, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬರೋ ಅಂತ ಅಚೀವ್ ಮಾಡೋ ಅಂತ ಒಂದು ಹಾದಿಯಲ್ಲಿ ಅವರು ಹೊರಟಿದ್ದಾರೆ. ಮುಖ್ಯವಾಗಿ ಹಣಕಾಸಿನ ಬಗ್ಗೆ ಗಂಡನ ದುಡಿಮೆ ಅಂತ ನಾವು ಮಾಡ್ತಾ ಇದೀವಿ ಅಂತ ಇವಾಗ ಅನ್ಕೊಂಡಿದ್ರು ಹಂತ ಹಂತವಾಗಿ ಹಣಕಾಸಿನ ಬಗ್ಗೆ ಅವರು ತಿಳ್ಕೊಳ್ಳೋದ್ರಿಂದ ಅದ್ರದ್ದು ಈ ಧೋರಣೆ ಏನಿದೆ ಇದನ್ನ ಕಡಿಮೆ ಆಗ್ತಾ ಬರ್ಬೋದು. ಹಾಗಾಗಿ ಮುಖ್ಯವಾಗಿ ಏನಾಗುತ್ತೆ, ಹೆಣ್ಮಕ್ಳು women family finance, personal finance ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ದುಡಿಯೋದ್ರಿಂದ ಅದು ಸ್ಟಾರ್ಟ್ ಆಗುತ್ತೆ. ಈಗ ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ಒಳ್ಳೆ ನಿರ್ಧಾರ ತಗೊಳ್ಳಲಿಕ್ಕೆ ಫ್ಯಾಮಿಲಿಯಲ್ಲಿ ಒಳ್ಳೆ ಒಳ್ಳೆ ನಿರ್ಧಾರ ತಗೊಳ್ಳೋಕೆ ಸರಿಯಾಗತ್ತೆ. ಕೆಲವೊಂದು ಮೊದಲೇ ಹೇಳಿದಾಗ ನನಗೆ ವೆಹಿಕಲ್ ತಗೊಳ್ಳೋದಿರ್ಬೋದು, ಪ್ರಾಪರ್ಟಿ ತಗೊಳ್ಳೋದಿರ್ಬೋದು, ಮಕ್ಕಳದ್ದು ಎಜುಕೇಶನ್ ಇರ್ಬೋದು, ಟ್ರಾವೆಲ್ ಇರ್ಬೋದು, ಎಲ್ಲದಕ್ಕೂ ಮಹಿಳೆಯರ ಇನ್ವಾಲ್ವ್ಮೆಂಟ್ ಇದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ಆ ಧೋರಣೆಯಿಂದ ಆಚೆ ಬಂದು ನನಗೆ ದುಡಿಯೋದು ನಂದು ಕೆಲಸ ಅಲ್ಲ ಅಂತ ಅದನ್ನ ತಿಳ್ಕೊಂಡು, ಏಕೆಂದ್ರೆ ಈಗ ಕೋವಿಡ್ನಲ್ಲಿ ಎಷ್ಟೊಂದು ಸಮಸ್ಯೆಗಳಾಯ್ತು, ಗಂಡ ಅಷ್ಟೇ ದುಡಿತಿರ್ತಾರೆ, ಹೆಂಡತಿ ಆ ಥರ ಮಾಡದಿದ್ದಾಗ ಎಲ್ಲ ಸಮಸ್ಯೆ ಬಂದು ದುಡಿಯೋಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಅದ್ರ ಸರಿಯಾದ ರೀತಿ ಇನ್ಶೂರೆನ್ಸ್ ಇರಲ್ಲ, ಹಾಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದು ಬೀದಿಗೆ ಬರೋ ಅಂತ ಅಂದ್ರೆ ಮತ್ತೊಬ್ಬರ ಮೇಲೆ ಅವಲಂಬಿಸುವಂತ ಅವಶ್ಯಕತೆಗಳು ಜಾಸ್ತಿ ಆಯ್ತು. ಹಾಗಾಗಿ ಅದು ಬೇಡ ಅಂತ ಅಂದ್ರೆ ಮಹಿಳೆಯರು ಯಾವಾಗ್ಲೂ ಹೆಚ್ಚಿಗೆ ಸ್ವಲ್ಪ ಆದ್ರೂ ಹಣಕಾಸಿನ ಬಗ್ಗೆ ತಿಳ್ಕೊಂಡು ಏನ್ ಮಾಡ್ತಾರೆ, ನಮ್ಮ ಫ್ಯಾಮಿಲಿದು ಏನ್ ಸಮಸ್ಯೆ ಇದೆ, ಹಣಕಾಸಿನ ಬಗ್ಗೆ ಏನ್ ಸಮಸ್ಯೆ ಇದೆ, ಯಾವ ರೀತಿ ಇರ್ಬೇಕು, ಅಂತ ಸಮಸ್ಯೆ ಇಲ್ಲ ಅಂದ್ರೆ ನಮ್ಮ ಫ್ಯಾಮಿಲಿ ಹಸ್ಬೆಂಡ್ ಇಲ್ಲ ಅಂದ್ರೆ ನಾ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಅವರು ತಿಳ್ಕೊಂಡು ಅರಿತು ಹಣಕಾಸಿನ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡ್ರೆ ಚೆನ್ನಾಗಾಗತ್ತೆ.
ಓಕೆ ಸರ್, ನಮ್ಮ ಮೂರನೇ ಪ್ರಶ್ನೆ, ಈ ನಾನ್ ಸ್ಯಾಲರಿಡ್ ಮಹಿಳೆಯರು ಸಾಮಾನ್ಯವಾಗಿ ಅವ್ರ ಅಡಿಗೆ ಮನೆ ಇಲ್ಲ ಬಟ್ಟೆ ಸಂದಿ ಬೀರುಲಿ ದುಡ್ಡು ಇಟ್ಕೋತಾರ. ಅಮೌಂಟು ಸ್ವಲ್ಪ ಜಾಸ್ತಿನೇ ಇರಬಹುದು. ಈ ನೋಟ್ ಬ್ಯಾನ್ ಆಗಿದ್ದ ಟೈಮಲ್ಲಿ ಎಲ್ಲರೂ ಹಳೆ ನೋಟ್ ತೆಗೆದ್ರು. ಇದಕ್ಕಿಂತ ಬೆಟರ್ ಮತ್ತೆ ಈಸಿ ಮೆಥಡ್ ಏನಾದ್ರು ಇದೆಯಾ ದುಡ್ಡನ್ನ ಸುರಕ್ಷಿತವಾಗಿ ಇಡೋಕೆ?
ಖಂಡಿತ ತುಂಬಾ ಮೆಥಡ್ಗಳಿದಾವೆ. ಮೊದಲನೇದಾಗಿ ಮೊದಲು ಹೇಳಿದಾಗ 62% ಮಹಿಳೆಯರಿಗೆ ಮಾತ್ರ ಬ್ಯಾಂಕ್ ಅಕೌಂಟ್ ಇದೆ. ಹಣ ಇಟ್ಟರೆ ಆ ಮನೆಯಲ್ಲಿ ಕ್ಯಾಶ್ ಇಟ್ಟರೆ ಏನಾಗುತ್ತೆ, ಕ್ಯಾಶ್ ಏನು ಡೆವಲಪ್ ಆಗಲ್ಲ, ಅದರಿಂದ ಏನು ಡೆವಲಪ್ಮೆಂಟ್ ಆಗಲ್ಲ, ಅದರಿಂದ ಬಡ್ಡಿ ಬರಲ್ಲ, ಅದ್ರದ್ದು ಹಣದ ಬೆಲೆನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ವರ್ಷ ಹಣ ಇಟ್ಟರು ಅಂತಂದು ಮುಂದಿನ ವರ್ಷಕ್ಕೆ ಅದು ಕಡಿಮೆ ಆಗ್ತಾ ಇರುತ್ತೆ. ಒಂದು ಸೇವಿಂಗ್ಸ್ ಒಳ್ಳೇದು, ಯಾಕೆ ಎಮರ್ಜೆನ್ಸಿ ಫಂಡ್ ಅಂತ ಬೇಕಂದಾಗ ಅದು ಬೇಕಾಗತ್ತೆ. ಅಲ್ಲೇ ಬ್ಯಾಂಕ್ ಅಲ್ಲೇ ಇಡಬೇಕು ಅಂತ ಏನಿಲ್ಲ, ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ ಅಲ್ಲಿಂದ ಇಡ್ಬೋದು. ಈಗ ಕೆಲವೊಂದೆಲ್ಲ ಏನಾಗುತ್ತೆ, ಎಮರ್ಜೆನ್ಸಿ ಫಂಡಲ್ಲಿ ಮೋಸ್ಟ್ ಟ್ರೆಡಿಷನಲ್ ವೇ, ಕೆಲವರೆಲ್ಲ ಕ್ಯಾಶಲ್ಲಿ ಇಟ್ಟಿರ್ತಾರೆ, ಕೆಲವರು ಬ್ಯಾಂಕ್ ಅಕೌಂಟ್ ಇಲ್ಲದೆ ಇದ್ದವರು ಕ್ಯಾಶಲ್ಲಿ ಬೇರೆ ಆಪ್ಷನ್ ಇರಲ್ಲ. ಅದಕ್ಕೆ ಏನ್ ಮಾಡೋದು, ಒಂದು personal account, bank account open ಮಾಡಿ ಅಲ್ಲಿ ದುಡ್ಡು ಹಾಕ್ಬೋದು. ಅಥವಾ ಗೋಲ್ಡ್ ಕೆಲವರೆಲ್ಲ ಗೋಲ್ಡ್ ಅರ್ಜೆಂಟಿಗೆ ಅಂತ ಗೋಲ್ಡ್ ತೆಗೆದು ಬಿಟ್ಟಿರೋ ಚಾನ್ಸಸ್ ಇರುತ್ತೆ. ಈಗ ನ್ಯೂ ಏಜ್ ಪ್ರಾಡಕ್ಟ್ ಅಂತ ಹೇಳ್ತೀವಿ, ಈಗ ಮ್ಯೂಚುವಲ್ ಫಂಡಲ್ಲಿ ಯಾವಾಗ ಡೆಟ್ ಫಂಡ್ ಅಥವಾ ಫಿಕ್ಸ್ಡ್ ಇನ್ಕಮ್ ಫಂಡ್ ಅಂತ ಹೇಳ್ತೀವಿ. ಈ ಫಂಡ್ಗಳಲ್ಲಿ ಯಾವಾಗ ಬೇಕಾದ್ರೂ ದುಡ್ಡು ಹಾಕಿ ಯಾವಾಗ ಬೇಕಾದ್ರೂ ತೆಗಿಬೇಕು, ಒಂದ್ ದಿವಸ ನೋಟಿಸ್ ಇದ್ರೆ ತೆಗಿಬೋದು. ಅದರಲ್ಲಿ ಫ್ಲಕ್ಚುಯೇಷನ್ಸ್ ಕಡಿಮೆ ಇರುತ್ತೆ. ಫ್ಲಕ್ಚುಯೇಷನ್ ಇಲ್ಲದೆ ಇರೋಂಥದ್ದು ಕೆಲವೊಂದು ಮ್ಯೂಚುವಲ್ ಫಂಡ್ಗಳಿದೆ, ಫಿಕ್ಸ್ಡ್ ಇನ್ಕಮ್ ಮತ್ತು ಡೆಟ್ ಫಂಡ್ ಅಂತ ಹೇಳ್ತೀವಿ, ಅದ್ರಲ್ಲಿ ಮಾಡೋದು. ಈಗ ಮಹಿಳೆಯರಿಗೆ ಏನಾಗುತ್ತೆ, ಈಗ ಎಲ್ಲರಿಗೂ ಸ್ಮಾರ್ಟ್ ಫೋನ್ಗಳಿದೆ, ತುಂಬಾ ಜನಕ್ಕೆ ಸ್ಮಾರ್ಟ್ ಫೋನ್ ಇದು ಒಂದು ಹಳ್ಳಿಯಲ್ಲಿ ಇದ್ದವರು ಕೂಡ ತುಂಬಾ ಜನ ಸ್ಮಾರ್ಟ್ ಫೋನ್ಗಳಿದಾವೆ. ಆ ಸ್ಮಾರ್ಟ್ ಫೋನ್ ಮುಖ ಅಲ್ಲಿಂದನೇ ಮನೇಲೆ ಕುತ್ಕೊಂಡೆ ಬ್ಯಾಂಕ್ ಅಕೌಂಟ್ ಇದ್ರಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಹಾಗಾಗಿ ಇದಕ್ಕೆ ಅವ್ರಿಗೂ ಕೂಡ ಸಾಕ್ಷರತೆ ಬೇಕಾಗತ್ತೆ. ಈಗ ಟೌನಲ್ಲಿ ಇದ್ದವ್ರಿಗೂ ತುಂಬಾ ಜನಕ್ಕೂ ಗೊತ್ತಿರಲ್ಲ, ಹಳ್ಳಿಯಲ್ಲಿದ್ದವ್ರಿಗೆ ಇತ್ತೀಚೆಗೆ ಕೆಲವೊಂದು ಎಜುಕೇಶನ್ ಮಾಡಿದ್ದವರು ಅವರು ಕೂಡ ಡೇ ಬೈ ಡೇ ಸ್ವಲ್ಪ ಕಲಿತಾ ಇದ್ದಾರೆ. ಕಲಿಯೋದ್ರಿಂದ ಈ ಮ್ಯೂಚುವಲ್ ಫಂಡ್ ಈ ಥರದ್ದೆಲ್ಲ ಪ್ರಾಡಕ್ಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು. ಮತ್ತೆ ಸೇವಿಂಗ್ಸ್ ಎಲ್ಲ ಪೋಸ್ಟ್ ಆಫೀಸಲ್ಲೆಲ್ಲ ಸೇವಿಂಗ್ಸ್ ಮಾಡ್ತಾ ಇದ್ರು. ಜೊತೆಗೆ ಮುಖ್ಯವಾಗಿ ಮ್ಯೂಚುವಲ್ ಫಂಡ್ ಅಂತ ಏನಿದೆ FD ಮಾಡೋದು, ಇದಿಲ್ಲ ಅಂತಂದ್ರೆ ಫಿಕ್ಸ್ಡ್ ಡೆಪಾಸಿಟ್ ಮಾಡಿರ್ಬೋದು ನನ್ಗೆ ಅರ್ಜೆಂಟಿಗೆ ಬೇಕಂತದ್ರಲ್ಲಿ. ಇಲ್ಲಾಂದ್ರೆ ಕೆಲವರು ಗೋಲ್ಡ್ ತಗೊಂಡು ಅಲ್ಲಿಂದ ಗೋಲ್ಡ್ ಇದ್ರೆ ಅದನ್ನ ಲೋನ್ ತೆಗಿಬೋದು ಅಂತೇಳಿ ಗೋಲ್ಡ್ನ ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಕೊಂಡಿರ್ತಾರೆ. ಇದೆಲ್ಲ ಒಂದು ಹಣಕಾಸಿನ ಬಗ್ಗೆ ತಿಳ್ಕೊಂಡಿದ್ದಾರೆ, ಇನ್ನೂ ಹೆಚ್ಚಿಗೆ ಇನ್ವೆಸ್ಟ್ ಮಾಡೋದು. ನನ್ಗೆ ಹಣ ಇದ್ದಿದ್ದಷ್ಟೇ 1,000 ರೂಪಾಯಿ ಇತ್ತು ಅಂದ್ರೆ ಮುಂದಿನ ವರ್ಷ ಜಾಸ್ತಿ ಆಗಿರ್ಬೇಕು, ಅಟ್ಲೀಸ್ಟ್ 100 ರೂಪಾಯಿ ಜಾಸ್ತಿ ಆಗಿರ್ಬೇಕು ಅಥವಾ 50 ರೂಪಾಯಿ ಜಾಸ್ತಿ ಆಗಿರ್ಬೇಕು ಅನ್ಕೊಂಡ್ರೆ ಅಟ್ಲೀಸ್ಟ್ ನಾವು ಇನ್ಫ್ಲೇಷನ್ ಬೀಟ್ ಮಾಡೋ ಅಂಥದ್ದು ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ಹಾಕೊಳ್ಳೋದು, ಇನ್ವೆಸ್ಟ್ ಮಾಡೋದು ಒಳ್ಳೇದು. ಅದಕ್ಕೆ ಗೊತ್ತಾಗ್ಬೇಕು, ಬ್ಯಾಂಕ್ ಮೊದಲನೇದಾಗಿ ಬ್ಯಾಂಕ್ ಅಕೌಂಟ್ ಇರಬೇಕು, ಜೊತೆಗೆ ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಿರೋ ಬ್ಯಾಂಕಲ್ಲಿ ಎಷ್ಟೊಂದು ಮ್ಯೂಚುವಲ್ ಫಂಡ್ಗಳಿದಾವೆ, ಅಲ್ಲಿಂದನೂ ಮಾಡ್ಬೋದು. ಅಥವಾ ಏನು ಗೊತ್ತಿಲ್ಲ ಮ್ಯೂಚುವಲ್ ಫಂಡ್ ಗೊತ್ತಿಲ್ಲದೆ ಇರೋ ಹಳ್ಳಿಗಳಲ್ಲಿ ಏನಾಗುತ್ತೆ, ಅವ್ರು FD ಮಾಡ್ಬೋದು. ಟೌನಲ್ಲಿ ಇದ್ದವ್ರು ಎಲ್ರಿಗೂ ಅವ್ರಿಗೆ ಮ್ಯೂಚುವಲ್ ಫಂಡ್ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರುತ್ತೆ. ಹಾಗಾಗಿ ಇತ್ತೀಚೆಗೆಲ್ಲ ಅಡ್ವರ್ಟೈಸ್ಮೆಂಟ್ ಇರೋದ್ರಿಂದ ಫಿಕ್ಸ್ಡ್ ಇನ್ಕಮ್ ಅಥವಾ ಡೆಟ್ ಫಂಡ್ ಮ್ಯೂಚುವಲ್ ಫಂಡ್ಗಳಲ್ಲಿ ಅವ್ರು ಇನ್ವೆಸ್ಟ್ ಮಾಡೋದ್ರಿಂದ ಹಣನ ಅಟ್ಲೀಸ್ಟ್ ಸ್ವಲ್ಪನಾದ್ರು ಬೆಳೆಯುವಂತ ಅವಶ್ಯಕತೆ ಇದೆ, ಬೆಳೆಸುವಂತ ಅವಶ್ಯಕತೆ ಇದೆ.
ನೀವು ಆಗ್ಲೇ ಗೋಲ್ಡ್ ಬಗ್ಗೆ ಮೆನ್ಷನ್ ಮಾಡಿದ್ರಿ. ಸೊ ಚಿನ್ನ ಇಷ್ಟ ಇಲ್ದೇ ಇರೋ ಹೆಂಗಸರೇ ಇಲ್ಲ. ಅವ್ರ ಪ್ರಕಾರ ಚಿನ್ನ ಪರ್ಚೇಸ್ ಮಾಡೋದು ಒಂದು ಇನ್ವೆಸ್ಟ್ಮೆಂಟ್ ಅಂತ ಅವ್ರ ಭಾವನೆ. ನಿಮ್ಮ ಅನಿಸಿಕೆ ಏನ್ ಸರ್ ಇದ್ರ ಬಗ್ಗೆ?
ಖಂಡಿತ ಈಗ ಗೋಲ್ಡ್ ನೀವು ಹೇಳಿದ್ದು ಕರೆಕ್ಟ್, 99% ಭಾಗ ಸರಿ ಇದೆ. ಯಾಕೆಂದ್ರೆ ಗೋಲ್ಡ್ ಇಷ್ಟಪಡುವಂತ ಪಡೆದಂತ ಹೆಣ್ಮಕ್ಳು ಇಲ್ಲ ಅಂತ ಸಿಗೋದ್ ಕಂಡು ತುಂಬಾ ರೇರ್ ಆಗಿರ್ತಾರೆ. ನಾವು ಕೆಲವ್ರು ನೋಡಿದೀವಿ. ನನ್ನ ಇದರಲ್ಲಿ ಪ್ರಾಕ್ಟೀಸ್ ಅಲ್ಲಿ ನಮ್ದು ಡಿಸ್ಕಷನ್ ಮಾಡ್ಬೇಕಾರಲ್ಲ, ನನ್ ಗೋಲ್ಡ್ ಲೈಕ್ ಇಲ್ಲ ಅಂತ ಹೇಳಿರೋರು ಇದ್ದಾರೆ. 1-2-3% ನನ್ನ ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ಅಲ್ಲಿ ಬಂದಿದೆ. ತುಂಬಾ ಇಲ್ಲ ಅಂತ ಸ್ವಲ್ಪ ನನ್ ಮಿನಿಮಮ್ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿರ್ತಾರೆ. ಅದ್ರ ಬೇಕೇ ಬೇಕು ಅನ್ನೋದಿರಲ್ಲ. ಒಂದು ಈಗ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 6% 7% ರಿಟರ್ನ್ ಆದ್ರು ಬರೋ ಚಾನ್ಸಸ್ ಇರುತ್ತೆ. ಮುಖ್ಯ ಗೋಲ್ಡ್ ಅಲ್ಲಿ ಹೆಂಗ್ ಮಾಡ್ಬೇಕಂತ ಅಂದ್ರೆ ಜ್ಯುವೆಲ್ರಿ ಇನ್ವೆಸ್ಟ್ ಮಾಡ್ಬೇಕು, ನಮಗೆ ಸ್ವಂತ ಹಾಕೋಬೇಕು ಅಥವಾ ನಮ್ಮ ನಮ್ಮ ಸ್ವಂತ ಖುಷಿಗೋಸ್ಕರ ಗೋಲ್ಡ್ ಅನ್ನು ಉಪಯೋಗ ಮಾಡ್ಬೇಕಂದ್ರೆ ಆರ್ನಮೆಂಟ್ಸ್ ಬೈ ಮಾಡಿ ಹಾಕೋಬಹುದು. ಅಲ್ಲಿ ಆರ್ನಮೆಂಟ್ಸ್ ಬೈ ಮಾಡೋದ್ರಿಂದ ಏನಾಗುತ್ತೆ, ಸುಮಾರು ಒಂದು 20-25% ವ್ಯಾಲ್ಯೂನೇ ಕಡಿಮೆ ಆಗುತ್ತೆ. 6,000 ರೂಪಾಯಿಗೆ ತಗೊಂಡಿದ್ರೆ ಒಂದು 20% ಗೋಲ್ಡ್ ವೇಸ್ಟೇಜು, ಮೇಕಿಂಗ್ ಚಾರ್ಜಸ್ ಎಲ್ಲ ಹೋಗಿ ಸುಮಾರು ಒಂದು 20% ಬಂದಿರುತ್ತೆ. ವ್ಯಾಲ್ಯೂ 6,000 ಇದ್ದಿದ್ದು 5,000ಕ್ಕೆ ಬಂದ್ಬಿಡುತ್ತೆ, 4,500ಕ್ಕೆ ಹಿಂಗೆ ಬಂದಿರುತ್ತೆ, 4,500-5,000 ರೂಪಾಯಿ ಬಂದಿರುತ್ತೆ. ಹಾಗಾಗಿ ನಮಗೆ ಎಂಜಾಯ್ ಹಾಕೊಂಡು ಎಂಜಾಯ್ ಮಾಡಿದ್ದಂಥವ್ರು ಮಾತ್ರ ಬೇಕೇ ಬೇಕು ಅಂದವ್ರು ಮಾತ್ರ ಹಾಕೋಬೋದು.
ಗೋಲ್ಡ್ ಜ್ಯುವೆಲ್ರಿಲಿ ಮಾಡ್ಬೋದು. ಅದು ಬೇಡ ಅಂತ ಅಂದ್ರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಲ್ಲೇ ಆಕ್ಚುಲಿ ಒಳ್ಳೇದು. ಒಂದು ನಮಗೆ 100 ರೂಪಾಯಿನ ಇನ್ವೆಸ್ಟ್ಮೆಂಟ್ ಇದೆ ಅಂತ ಅಂದ್ರೆ ಅದು ಅದರಿಂದ 10ರಿಂದ 10 ರೂಪಾಯಿನಾದ್ರೂ ನಾವು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಒಳ್ಳೇದು. ಯಾಕೆಂದ್ರೆ ಸೇಫರ್ ಇದೆ, ಇಂಡಿಯಾದಲ್ಲಿ ಇರ್ಬೋದು, ಅಥವಾ ಗೋಲ್ಡ್ ಬಾಂಡ್, ಕೆಲವೊಂದೆಲ್ಲ gold bond, sovereign gold bond ಅಂತ ಇದೆಯಲ್ಲ, ಅದ್ರಲ್ಲಿ ಲಾಕಿನ್ ಅಲ್ಲಿ ಇರುತ್ತೆ. ಬಟ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಸಿಗೆ ಮಾಡ್ಬೇಕಂದ್ರೆ ಒಂದು 5ರಿಂದ 10% ತನಕ ನಾವು ಮಾಡ್ಬೋದು. ಗೋಲ್ಡ್ ಜ್ಯುವೆಲ್ರಿ ಬದಲಿಗೆ ಕೆಲವೊಂದು ಆಪ್ಷನ್ಸ್ SGB ಅಂತ ಹೇಳಿದೆ, ಗೋಲ್ಡ್ ಸವರಿನ್ ಗೋಲ್ಡ್ ಬಾಂಡ್ ಅಂತ, ಮತ್ತೊಂದು ಗೋಲ್ಡ್ ETF ಅಂತ, ಗೋಲ್ಡ್ ಫಂಡ್ಸ್ ಇದೆ, ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡ್ಬೋದು, ಗೋಲ್ಡ್ ಬಿಸ್ಕೆಟ್ಸ್ ಪರ್ಚೇಸ್ ಮಾಡ್ಬೋದು. ಹೀಗೆ ಇನ್ವೆಸ್ಟ್ಮೆಂಟ್ ಅಂತ ಮಾಡಿ ಆಮೇಲೆ ಬೇಕಾದಾಗ ಅದನ್ನೇ ಮುರ್ಸಿ ಅದನ್ನ ಗೋಲ್ಡ್ ಜ್ಯುವೆಲ್ರಿ ಅಂತ ಮಾಡ್ಬೋದು. ತುಂಬಾ ಜನ ಏನ್ ಮಿಸ್ಟೇಕ್ ಏನ್ ಮಾಡ್ತಾರೆ ಅಂತ ಅಂದ್ರೆ, ಹೆಣ್ಮಕ್ಳಿದ್ದಾರೆ ಅಂದ ತಕ್ಷಣ ಯಾವ್ದೊಂದು ಇವಾಗ್ಲೇನೆ ಅವ್ರಿಗೆ 2 ವರ್ಷ 3 ವರ್ಷ ಆಗಿದ್ದ ಹೆಣ್ಮಕ್ಳಿದ್ದವ್ರಿಗೆನೆ ನನ್ನ ಮಗಳಿಗೆ ಬೇಕು ಅಂತ ಹೇಳಿ ತುಂಬಾ ಜನ ಗೋಲ್ಡ್ ನ ಜ್ಯುವೆಲ್ರಿ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಇವಾಗ ಪರ್ಚೇಸ್ ಮಾಡ್ಬೇಕಾದ್ರು 15, 20 ಅಥವಾ 25% ತನಕ ನಾವು ಅದನ್ನು ವೇಸ್ಟೇಜ್ ಚಾರ್ಜಸ್ ಎಲ್ಲ ಇರುತ್ತೆ. ಜೊತೆಗೆ ಈಗ 10-15 ವರ್ಷ ಆದ ನಂತರ ಮಕ್ಳಿಗೆ ಆ ಡಿಸೈನ್ ಇಷ್ಟ ಆಗದೆ ಇರ್ಬೋದು. ಡಿಸೈನ್ ಇಷ್ಟ ಆಗದೆ ಇರೋದ್ರಿಂದ ಅನ್ನೆಸೆಸರಿ ವೇಸ್ಟ್ ಆಗುತ್ತೆ. ಆ ಸೇಲ್ ಮಾಡಕ್ ಹೋದಾಗ ಮತ್ತೆ ಅವಾಗ ಮೇಕಿಂಗ್ ಚಾರ್ಜಸ್ ಇದೆಲ್ಲ ಕಟ್ ಆಗಿ ಆಗುತ್ತೆ. ಅದಕ್ಕೆ ಸುಮಾರು ಅಂದ್ರೆ ಆವಾಗಿನ ರೇಟೆಲ್ಲ ಕಟ್ ಆಗತ್ತೆ. ಅದಕ್ಕೆ ನಮ್ಗೆ ಫ್ಯೂಚರಲ್ಲಿ 10 ವರ್ಷ ನಂತರ, 20 ವರ್ಷ ನಂತರ ನನಗೆ ಮಗಳಿಗೆ ಬೇಕು ಅಂತ ಹೇಳಿ ಇವಾಗಲೇ ಪರ್ಚೇಸ್ ಮಾಡುವಂಥದ್ದು ಅದು ಒಳ್ಳೆಯ ಡಿಸಿಷನ್ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಲೇಡೀಸ್ಗೆ ನೀವು ಸಜೆಷನ್ಸ್ ಕೊಟ್ರಿ, ಬಟ್ ಒಂದು ಫ್ಯಾಮಿಲಿ ಅಂದಮೇಲೆ ವೈಫಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೋ ಅಷ್ಟೇ ಪರ್ಸೆಂಟೇಜ್ ರೆಸ್ಪಾನ್ಸಿಬಿಲಿಟಿ ಹಸ್ಬೆಂಡ್ಗೂ ಇರುತ್ತೆ ಫಿನಾನ್ಸ್ ಮ್ಯಾಟ್ರಲ್ಲಿ. ಸೊ ಎಲ್ಲ ಕಪಲ್ಸ್ಗೆ ನಿಮ್ಮ ಕಿವಿ ಮಾತೇನು ಸರ್?
ಮುಖ್ಯವಾಗಿ ಬೇಕಾಗಿರೋದು ಕಪಲ್ಸ್ ಅಲ್ಲಿ, ಒಂದು ದಂಪತಿಗಳು ಮುಖ್ಯವಾಗಿ ಬೇಕಾಗಿರೋದು ಅಂಡರ್ಸ್ಟ್ಯಾಂಡಿಂಗ್, ನಂಬಿಕೆ, ಪರಸ್ಪರ ಏನು ರೆಸ್ಪೆಕ್ಟ್ ಅಂತ ಹೇಳ್ತೀವಿ, ನಂಬಿಕೆ ಬೇಕು, ಅದೆಲ್ಲ ಬೇಕಾಗತ್ತೆ. ಅದ್ರ ಜೊತೆಗೆ ಈಗ ನಂಬಿಕೆ ಇತ್ತು ಅಂತ ಅಂದ್ರೆ ಕೆಲವೊಂದು ಅನ್ನೆಸೆಸರಿ ಪರ್ಚೇಸ್ಗಳೆಲ್ಲ ಕಡಿಮೆ ಆಗತ್ತೆ. ಈಗ ಹಣಕಾಸಿನ ಬಗ್ಗೆ ನಾವು ಗಂಡ ಹೆಂಡತಿ ಇಬ್ರು ಡಿಸ್ಕಸ್, ಫ್ಯಾಮಿಲಿಯಲ್ಲಿ ಡಿಸ್ಕಸ್ ಮಾಡ್ಬೇಕಾಗತ್ತೆ, ಮಕ್ಳ ಜೊತೆನೆ ಡಿಸ್ಕಸ್ ಮಾಡ್ಬೇಕಾಗತ್ತೆ. ಸರ್, ನಮ್ಮ ಇನ್ಕಮ್ ಏನಿರ್ಬೋದು, ಅಟ್ಲೀಸ್ಟ್ ನಮ್ಮ ಫ್ಯಾಮಿಲಿಯಲ್ಲಿ ಸ್ಪೌಸ್ ಇನ್ನೊಬ್ರು ದಂಪತಿಗಳಿಗೆ ಗೊತ್ತಿರಬೇಕು ಎಷ್ಟು ಅರ್ನಿಂಗ್ಸ್ ಏನಿದೆ, ಎಷ್ಟು ಖರ್ಚು ಬೇಕಾಗತ್ತೆ, ಅಲ್ಲಿ ಎಲ್ಲಿ ನಾವು ಕಡಿಮೆ ಮಾಡ್ಬೋದು ಅಂತ ಹೇಳಿ. ಮುಖ್ಯವಾಗಿ ಮಹಿಳೆಯರು ಅದರಲ್ಲಿ ಸಹಾಯ ಮಾಡೋಂಥ, ನಾನು ನೋಡಿರೋ ಇದರಲ್ಲಿ ಮಹಿಳೆಯರು ತುಂಬಾ ಸಹಾಯ ಮಾಡ್ತಾರೆ. ಆ ಡಿಸಿಷನ್, ರಾಂಗ್ ಡಿಸಿಷನ್ ತಗೊಳ್ಳದೇ ಇರೋದಕ್ಕೆ ಎಷ್ಟೊಂದು ಸಹಾಯ ಆಗತ್ತೆ ಮಹಿಳೆಯರ ಕಡೆಯಿಂದ. ಯಾಕಂದ್ರೆ ಅದು ಫೈನಾನ್ಸ್ ಬಗ್ಗೆ ಗೊತ್ತಿರುತ್ತೆ. ಹಂಗಾಗಿ ಅವ್ರದ್ದು ಡಿಸಿಷನ್, ರಾಂಗ್ ಡಿಸಿಷನ್ ತಗೊಳ್ಳೋದನ್ನ ಅವಾಯ್ಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮುಖ್ಯವಾಗಿ ಬೇಕಾದ್ರೆ ಅಂಡರ್ಸ್ಟ್ಯಾಂಡಿಂಗ್, ಗಂಡ ಹೆಂಡತಿನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಒಳ್ಳೆ ರಿಲೇಶನ್ಶಿಪ್ ಇರೋದ್ರಿಂದ ಅವ್ರು ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ಮಕ್ಳ ಬಗ್ಗೆನೂ, ಮಕ್ಳು ಏನ್ ಬೇಕು ಅದನ್ನ ಅಚೀವ್ ಮಾಡ್ಬೋದು, ಅವ್ರೂ ಅಚೀವ್ ಮಾಡ್ಬೋದು. ಅಥವಾ ಅನ್ನೆಸೆಸರಿ ಸ್ಪೆಂಡಿಂಗಿನ ಅವಾಯ್ಡ್ ಮಾಡೋದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಅಂದ್ರೆ, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಏನು ಹೇಳ್ತೀವಿ, ಹಣಕಾಸಿನ ಸ್ವಾತಂತ್ರ್ಯ ಅಚೀವ್ ಮಾಡೋದಕ್ಕೆ ಈ ದಾಂಪತ್ಯ ಜೀವನ ಏನೈತೆ, ದಂಪತಿಗಳು ಪರಸ್ಪರ ನಂಬಿಕೆ ಇರೋದ್ರಿಂದ ಈಗೋ ಅನ್ನೋದು ಬಿಟ್ಟು, ಮೊದಲೇ ಹೇಳಿದೆ ಈಗೋ ಅನ್ನೋದು ಬಿಟ್ಟು, ಯಾರು ಜಾಸ್ತಿ ಯಾರೇ ಇನ್ಕಮ್ ಜಾಸ್ತಿ ಮಾಡಿ, ಇನ್ಕಮ್ ಮುಖ್ಯ ಅಲ್ವೇ ಅಲ್ಲ, ನಮಗೆ ಬೇಕಾದ್ರೆ ಯಾವ ರೀತಿ ಸಂತೋಷವಾಗಿ ಸುಖವಾಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯನಾ, ಅದನ್ನು ಯೋಚನೆ ಮಾಡಿ ಅದನ್ನ ಅರಿತ್ಕೊಂಡು ಕಪಲ್ಸ್ ಈ ತರ ಜೀವನ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ. ಸೊ ವೀಕ್ಷಕರೇ, ನೋಡಿದ್ರಲ್ಲ, ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ ನಮ್ಮ ಈ ಸ್ಪೆಷಲ್ ಎಪಿಸೋಡ್ ಹೋಪ್ಫುಲಿ ನಿಮ್ಗೆ ಯೂಸ್ ಆಗತ್ತೆ ಅಂತ ಭಾವಿಸ್ತೀವಿ. ಸರ್, ನಮ್ಗೋಸ್ಕರ ನಿಮ್ಮ ಸಮಯವನ್ನ ಮೀಸಲಿಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು.